Hello friends, welcome back to my YouTube channel Sihi Nenapu Kannada vlogs. Friends, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಓಕೆ, ವಿಡಿಯೋ ತಡ ಮಾಡಲ್ಲ, ಶುರು ಮಾಡ್ತೀನಿ. ಫ್ರೆಂಡ್ಸ್, ಅಮ್ಮನವರ ಮುಖ ಈ ರೀತಿ ಪಳಪಳ ಅಂತ ಮನೇಲೇ ನಾವು ಹದಿನೈದು ನಿಮಿಷದಲ್ಲೇ ಮಾಡ್ಬೋದು, ಯಾವುದೇ ರೀತಿ ಕೆಮಿಕಲ್ನ ಯೂಸ್ ಮಾಡದೆ. ನಾವೇನಾದರೂ ಕ್ಲೀನಿಂಗ್ ಅಂತ ಕೊಟ್ಟರೆ ಅಮ್ಮನವರ ಹೊಳಪು ಹೋಗುತ್ತೆ, ನಿಜವಾಗ್ಲೂ ಖಂಡಿತವಾಗ್ಲೂ ಹೋಗುತ್ತೆ. ಸೊ ಮನೇಲೇ ನಾವು ಈ ರೀತಿ ಮಾಡಿದ್ರೆ ಯಾವುದೇ ರೀತಿ ಹೊಳಪು ಹೋಗಲ್ಲ. ಅದು ಯಾವ ರೀತಿ ಅಂತಂದರೆ, ಅದಕ್ಕೆ ನಾವು ಯಾವುದೇ ರೀತಿ ಯೂಸ್ ಮಾಡದೇ ಇರೋವಂಥ ಪೇಸ್ಟು ಮತ್ತು ಅಂದರೆ ಕೋಲ್ಗೇಟು ಮತ್ತು ನಾವು ಬ್ರಷ್ನ ತೊಗೊಬೇಕು. ಬ್ರಷ್ ಬಂದುಬಿಟ್ಟು ನೀಟಾಗಿ ಸ್ಮೂತಾಗಿರಬೇಕು, ಹೊಸ ಬ್ರಷ್ ಆಗಿರಬೇಕು. ಶುದ್ಧವಾಗಿರೋ ತಟ್ಟೆ, ಶುದ್ಧವಾಗಿರೋ ತುಂಬಿದ ಕೊಡದಲ್ಲಿರೋ ನೀರನ್ನ ತೊಗೊಬೇಕು. ಮತ್ತು ಅದನ್ನ ಈ ರೀತಿ ಒಂದು ತಟ್ಟೆಲಿ ಇಟ್ಕೊಂಡು ಈ ರೀತಿ ಕೋಲ್ಗೇಟ್ನ ಮುಖಕ್ಕೆ ಪೂರ ಹಾಕಬೇಕು. ನಾನು ಯಾವ ರೀತಿ ಬಳಸ್ತಾ ಇದ್ದೀನಿ ಆ ರೀತಿ ಒಂದು ಕಡೆಯಿಂದ ನೀಟಾಗಿ ಹಾಕ್ಕೊಂಡು ಬರಬೇಕು. ಹಾಕ್ಕೊಂಡು ಬಂದು ಅದೆಲ್ಲ ಒಂಥರ ನೀಟಾಗಿ ಎಲ್ಲೆಲ್ಲಿ ಅರಿಶಿನ ಕುಂಕುಮ ಅಲಂಕಾರ ಮಾಡೋಕ್ಕೆ ಗಮ್ಗಳನ್ನ ನಾವು ಬಳಸಿರ್ತೀವಲ್ವ, ಅದೆಲ್ಲ ಹೋಗಿ ಪೇಸ್ಟು ಕುತ್ಕೊಬೇಕು ಅದರೊಳಗಡೆ. ಸೊ ಆ ರೀತಿ ನೀಟಾಗಿ ಮಾಡಿಕೊಂಡು ಈ ರೀತಿ ನಿಧಾನಕ್ಕೆ ರಬ್ ಮಾಡಬೇಕು. ಸೊ ವೀಡಿಯೋ ಲೆಂತ್ ಆಗುತ್ತೆ ಅಂತ ನಾನು ಫಾಸ್ಟ್ ಮಾಡಿದ್ದೀನಿ, ಹಾಗನ್ಬಿಟ್ಟು ನಾನು ಜೋರಾಗಿ ಉಸ್ತಾ ಇಲ್ಲ, ತುಂಬ ಅಂದರೆ ತುಂಬ ಸ್ಮೂತಾಗಿ ಉಸ್ತಾ ಇದ್ದೀನಿ. ಮುಖದ ಮೇಲೆಲ್ಲ ಜೋರಾಗಿ ಆಡಿಸಿದ್ರೆ ಏನಾಗುತ್ತೆ ಅಂದರೆ ಅದೆಲ್ಲ ಒಂಥರ ಗೀರ್ ಗೀರ್ ಬಿರ್ಲಂಗೆ ಆಗುತ್ತೆ. ಹಂಗಾಗಿ ನೀವು ತುಂಬ ಸ್ಮೂತಾಗಿರೋ ಬ್ರಷ್ನ ತೊಗೋಬೇಕು ಅಂತ ಹೇಳ್ತಾ ಇರೋದು. ಸೊ ಕಣ್ಣತ್ರ ನಾವು ಕಾಡಿಗೆ ಐಬ್ರೋ ಎಲ್ಲ ಹಾಕಿರ್ತೀವಲ್ವ, ಸೊ ಅದೆಲ್ಲ ಹಾಗೇ ಇರುತ್ತೆ. ಹಬ್ಬ ಮುಗ್ದಾದ್ಮೇಲೆ ನಾವು ಒಂದು ಸತಿ ಕ್ಲೀನ್ ಮಾಡ್ತಿರ್ತೀವಿ, ಆದರೆ ನೀಟಾಗಿ ಹಬ್ಬ ಮುಗ್ದು ಒಂದು ದಿನ ಎರಡು ದಿನ ಆದಮೇಲಾದ್ರೂ ಈ ರೀತಿ ನೀವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಮುಖದಲ್ಲಿರೋ ಶೈನಿಂಗ್ ಹೋಗಲ್ಲ, ಇಲ್ಲಾಂದರೆ ಅದೆಲ್ಲ ಕಪ್ಪುಗುಟ್ಕೊಳ್ಳುತ್ತೆ. ಈ ರೀತಿ ನೀಟಾಗಿ ನಾನು ಒಂದ್ಸತಿ ಕ್ಲೀನ್ ಮಾಡಿಕೊಂಡೆ ನೋಡಿ. ನಾ ಒಂದೇ ವಾಶಲ್ಲಿ ಯಾವ ರೀತಿ ಕಲರ್ ಚೇಂಜ್ ಆಯಿತು ಅಂತ ನೀವು ನೋಡ್ಬೋದು. ಸೊ ಅದು ಈ ರೀತಿಯೆಲ್ಲ ಆಗುತ್ತಲ್ವ, ಗಮ್ ಏನಾದರೂ ಇದ್ದರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡಿ. ಅದಾದಮೇಲೆ ನಾನು ಎರಡನೇ ಸತಿನೂ ಕೂಡ ಕೋಲ್ಗೇಟ್ನ ಹಾಕ್ಕೊಂಡು ನಾನು ಕ್ಲೀನ್ ಮಾಡ್ಕೊತೀನಿ ಇದೇ ರೀತಿಯೇ. ಅರ್ಶಿಣದಿಂದ ಕಾಯಿಸಿರೋ ನೀರು ಏನೇನೋ ಹಾಕ್ತಾರೆ, ಅದೆಲ್ಲ ನನಗೆ ಗೊತ್ತಿಲ್ಲ. ಸೊ ನಾನು ಪ್ರತಿ ವರ್ಷ ನಾನು ಯೂಸ್ ಮಾಡೋವಂಥ ಮೆಥಡ್ ಇದೇನೆ. ಸೊ ನಿಮಗೂ ಯೂಸ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತೆ ಅಮ್ಮನವ್ರ ಮುಖ ವಾಶ್ ಮಾಡಾದ್ಮೇಲೆ ಅಂತ ಕಮೆಂಟ್ ಮಾಡಿ. Thank you, thank you for watching, bye.